Burude ಮ್ಯಾನ್ ಚಿನ್ನಯ್ಯನ ವಿಚಾರಣೆಯೂ ಕೂಡ ನಿರಂತರವಾಗಿ ನಡೀತಾ ಇದೆ. ಇವತ್ತು ಕೂಡ Burude ರಹಸ್ಯ ಭೇದಿಸೋದಕ್ಕೆ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿಚಾರಣೆ ನಡೀತಾ ಇದೆ. ಈ ಬೆನ್ನಲ್ಲೇ ಹಲವರಿಗೆ ಢವಢವ ಶುರುವಾಗ್ಬಿಟ್ಟಿದೆ. 2 ವರ್ಷದಿಂದ ಚಿನ್ನಯ್ಯ ಜೊತೆ ಸಂಪರ್ಕದಲ್ಲಿದ್ದವರು, ಯಾರ್ಯಾರ ಜೊತೆ ದೂರುದಾರ ಚಿನ್ನಯ್ಯ ಮಾತನಾಡಿದ್ದ, ಯಾರ ಸಂಪರ್ಕದಲ್ಲಿದ್ದ, 2 ವರ್ಷದ Travel History ಸಂಗ್ರಹಿಸ್ತಾ ಇದ್ದಾರೆ SIT ಅಧಿಕಾರಿಗಳು. Burude ರಹಸ್ಯವನ್ನ ಇನ್ನಷ್ಟು ಭೇದಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ, ತಯಾರಿಯಲ್ಲಿದ್ದಾರೆ. ಇವತ್ತು ಕೂಡ ಈತನ ವಿಚಾರಣೆ. ಒಂದೆಡೆ ಸಮೀರ್ಗೆ ಡ್ರಿಲ್, ಇನ್ನೊಂದು ಕಡೆ ಚಿನ್ನಯ್ಯಗೆ. 2 ವರ್ಷದಿಂದ ಚಿನ್ನಯ್ಯ ಜೊತೆ ಸಂಪರ್ಕದಲ್ಲಿದ್ದವರು ಯಾರು, ಯಾರ್ಯಾರ ಜೊತೆ ಈತ ಮಾತನಾಡಿದ್ದ ಮತ್ತು 2 ವರ್ಷದ Travel History ಎಲ್ಲೆಲ್ಲಿಗೆ ಈತ ಪ್ರಯಾಣವನ್ನು ಬೆಳೆಸಿದ್ದ, ಎಲ್ಲದ ವಿಚಾರವನ್ನು ಕೂಡ ಇದೀಗ SIT ಅಧಿಕಾರಿಗಳು ಮತ್ತಷ್ಟು ಸೂಕ್ಷ್ಮವಾಗಿ ಭೇದಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈತ ಏನೇನು ವಿಚಾರವನ್ನು SIT ಅಧಿಕಾರಿಗಳ ಮುಂದೆ ಬಾಯಿ ಬಿಟ್ಟಿದ್ದಾನೋ ಗೊತ್ತಿಲ್ಲ. ಬಟ್ ಒಟ್ಟಾರೆಯಾಗಿ SIT ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆಯೂ ಕೂಡ ಮನವಿಯನ್ನು ಮಾಡಿದಂಥದ್ದು, ಈತನನ್ನು ನಮ್ಮ ಕಸ್ಟಡಿಗೆ ಕೊಡಿ, ಈತನ ಹೆಚ್ಚಿನ ವಿಚಾರಣೆ ಅಗತ್ಯತೆ ಇದೆ, ಈತ ಹೇಳ್ತಾ ಇರುವಂಥ ದೂರುಗಳ ಹೆಚ್ಚಿನ ವಿಚಾರಣೆ ಅಗತ್ಯತೆ ಇದೆ, ಹೀಗಾಗಿ ಎಲ್ಲ ಆಯಾಮದಲ್ಲೂ ನಾವು ತನಿಖೆಯನ್ನು ಮಾಡಬೇಕು ಅಂತ SIT ಅಧಿಕಾರಿಗಳು ಮನವಿ ಮಾಡಿದರು. ಅದೇ ಪ್ರಕಾರವಾಗಿ ಈತನನ್ನು 10 ದಿನಗಳ ಕಾಲ SIT ವಶಕ್ಕೆ ಕೊಟ್ಟಿದ್ದಾರೆ. SIT ಕೂಡ ನಿರಂತರವಾದಂಥ ವಿಚಾರಣೆ ಚಿನ್ನಯ್ಯನನ್ನು ಮಾಡ್ತಾ ಇದೆ. ಬಟ್ ಈ ಬೆನ್ನಲ್ಲಿ ಹಲವರಿಗೆ ಭಯ ಶುರುವಾಗಿರುವಂಥದ್ದು. ಎಲ್ಲ ಆಯಾಮಗಳ ವಿಚಾರಣೆ ಚಿನ್ನಯ್ಯ ಬ್ಯಾಂಕ್ ಖಾತೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ದೂರುದಾರ ಚಿನ್ನಯ್ಯ ಬಾಯಿ ಬಿಟ್ಟರೆ ಹಲವರಿಗೆ ಸಂಕಷ್ಟ ಅಂತೂ ಫಿಕ್ಸ್. ಷಡ್ಯಂತ್ರದ ಸೂತ್ರಧಾರಿ ಹಿಂದೆ ಬಿದ್ದಿರುವಂತಹ SIT ಅಧಿಕಾರಿಗಳು ಮೂಲವನ್ನು ಕೆದಕ್ತಾ ಇದ್ದಾರೆ. ಧರ್ಮಸ್ಥಳದಿಂದ ಹೋದ ಬಳಿಕ ಯಾರ ಜೊತೆ ಸಂಪರ್ಕದಲ್ಲಿದ್ದರು ಈತ? ಚಿನ್ನಯ್ಯ ಹೇಳಿಕೆ ಮೇಲೆ ನಿಂತಿದೆ ಹಲವರ ಭವಿಷ್ಯ. ಚಿನ್ನಯ್ಯ ಬ್ಯಾಂಕ್ ಖಾತೆ ಜೊತೆಗೆ ಈತ ಏನಾದರೂ ಕೆಲವರ ಹೆಸರು ಬಾಯಿ ಬಿಟ್ಬಿಟ್ರೆ ಹಲವರಿಗೆ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದಕ್ಕೂ ಮೂಲ ಸೂತ್ರಧಾರಿ ಇದ್ದಾನಲ್ಲ, ಆತನನ್ನ ಹುಡುಕೋದಕ್ಕೆ, ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನು ಈತನೇ ಹೇಳುವಂತೆ ಸೌಜನ್ಯ ಪ್ರಕರಣದ ನಂತರದಲ್ಲಿ ನಿನ್ನೆ ಒಂದು ಖಾಸಗಿ ಸಂದರ್ಶನದಲ್ಲಿ ಈತ ಹೇಳ್ತಾ ಇದ್ದ, ಸೌಜನ್ಯ ಪ್ರಕರಣದ ನಂತರದಲ್ಲಿ ನನಗೆ ಯಾವುದೇ ರೀತಿಯಾದಂಥ ಹಣವನ್ನು ಕೊಡದೆ PF ಅಂತ ಏನು ಹೇಳ್ತಾರೆ, ಅದು 3 ಲಕ್ಷದವರೆಗೂ ಇದ್ದರೂ ಕೂಡ ಅದನ್ನು ಬರೀ 50,000 ಕೊಟ್ಟು ಏಕಾಏಕಿ ಗಡಿಬಿಡಿಯಲ್ಲಿ ನನ್ನನ್ನು ಧರ್ಮಸ್ಥಳ ಬಿಟ್ಟು ಹೋಗುವಂತೆ ಓಡಿಸಿದ್ರು ಅನ್ನುವಂಥ ರೀತಿಯಲ್ಲಿ ಈತ ಇತ್ತೀಚಿನ ಒಂದು ಖಾಸಗಿ ಸಂದರ್ಶನದಲ್ಲಿ ಬಾಯಿಬಿಟ್ಟಿದ್ದಾನೆ ಮತ್ತು ಒಂದಷ್ಟು ಸ್ಫೋಟಕ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾನೆ. ಹೀಗಾಗಿ ಈತನ ಸಂಪರ್ಕದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಯಾರಿದ್ರು ಮತ್ತು ಈತ ಎಲ್ಲಿದ್ದ, ಈತನ ಬ್ಯಾಂಕ್ ಖಾತೆಯ ಒಂದು ವಿಚಾರವನ್ನು ಕೂಡ ಕೆದಕುತ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈತನ travel history from past 2 years ಮತ್ತು ಈತನ ಹಿಂದೆ ನಿಂತಿರುವಂಥವರು ಯಾರು ಅಂತ ಆತನೇ ಬಾಯಿ ಬಿಟ್ಟಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಹೀಗಾಗಿ ಇದೆಲ್ಲದರ ಹಿಂದೆ, ಈ ಷಡ್ಯಂತ್ರ ಮತ್ತು ಕಳಂಕ ತರುವಂಥ ಕೆಲಸದ ಹಿಂದೆ ಮೇನ್ ಮಾಸ್ಟರ್ ಮೈಂಡ್ ಸೂತ್ರಧಾರಿ ಯಾರಿದ್ದಾನೆ ಆತನನ್ನು ಕೆದಕೋದಕ್ಕೆ, ಆ ಒಂದು ಮೂಲವನ್ನು ಪತ್ತೆ ಹಚ್ಚೋದಕ್ಕೆ SIT ಅಧಿಕಾರಿಗಳು ಚಿನ್ನಯ್ಯನನ್ನು ನಿರಂತರವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ, ಡ್ರಿಲ್ ಮಾಡ್ತಾ ಇದ್ದಾರೆ. ಈತನು ಕೂಡ ವಿಚಾರಗಳನ್ನು ಹಂತ ಹಂತವಾಗಿ ಬಾಯಿ ಬಿಡ್ತಾ ಇದ್ದಾನಂತೆ. ಹೀಗಾಗಿ ಈತ ಏನಾದರೂ ಬಾಯಿ ಬಿಟ್ಟರೆ ನಿಜವಾಗಿಯೂ ಯಾರಿದ್ದಾರೆ ಈತನ ಹಿಂದೆ ಅನ್ನುವಂಥವರ ಹೆಸರುಗಳನ್ನು ಅವರುಗಳಿಗೆ ಈಗಾಗಲೇ ಭಯ ಅನ್ನುವಂಥದ್ದು ಶುರುವಾಗ್ಬಿಟ್ಟಿದೆ. ಹೀಗಾಗಿ ಚಿನ್ನಯ್ಯ ಏನು ಹೇಳುತ್ತಾನೆ, ಏನಾಗಬಹುದು ಅನ್ನುವಂಥದ್ದೇ ಕುತೂಹಲ.